ನೋಡ್ರಿ, ಚತ್ ಹಾಕಿದ ಖುಷಿಗೆ ನಾ ಏನೆಲ್ಲ ಮಾಡೀನಿ ನೋಡ್ರಿ ಫ್ರೆಂಡ್ಸ್. ಆ್ಯಂಡ್ ನೀವೆಲ್ಲರೂ ನಮ್ಮವ್ರಂತ ತಿಳ್ಕೊಂಡು ಇಷ್ಟೆಲ್ಲ ನಿಮ್ಗೆ ಎಲ್ಲ ನಮ್ಮ ಮಾತುಗಳು ಹೇಳ್ತೀನಿ, ನಮ್ಮ ಮನೆ ಮಾತುಗಳೆಲ್ಲ ಹೇಳ್ತೀನಿ ರೀ. ನೀವೆಲ್ಲರೂ ಕೇಳ್ತೀರಲ್ರಿ, ಅದಕ್ಕೋಸ್ಕರ thank you.
ನೋಡ್ರಿ, ಈಗ ಮಮ್ಮಿ ಮಾಡ್ಲತ್ತಾಳ ನೋಡ್ರಿ ಫ್ರೆಂಡ್ಸ್. ಈಗ ಇವ ಹಾ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರುತ್ತೆ ವ್ಲಾಗ್ನಾಗ ಏನಾಯ್ತು, ಏನು ಅನ್ಸುತ್ತೆ ಅಂತ ನೋಡಮ್ರಿ ಫ್ರೆಂಡ್ಸ್. ಸೊ ಇನ್ನೊಂದು ಸ್ವಲ್ಪ ಪಾಸ್ತಾ ಐತ್ರಿ, ಬರೀ ಪಾಸ್ತಾ ಮಾಡ್ಕೊಳ್ಳತ್ತೀನಿ. ಯಾಕಂದ್ರೆ ಬೇರೆ ತರಕಾರಿ ಎಲ್ಲ ಮನ್ಯಾಗ ಯಾವ್ದು ಸೊ ಎಲ್ಲ ಮಧ್ಯಾಹ್ನ ತೊಗೋಬೇಕು. ಸೊ ಈಗ ಅದಕ್ಕೋಸ್ಕರ ಬರೀ ಪಾಸ್ತಾ ಮಾಡ್ಕಿಸಿ ಕೊಟ್ಟು ಕಳ್ಸಿ. ನೀ ರಸ್ ತಿಂದು ಬಿಸ್ಕೆಟ್, ಯಾವ ಬಿಸ್ಕೆಟ್ ತಿಂತಿ? ಈ ಬಿಸ್ಕೆಟ್ ತಿಂತಿ?
ಅದೇ.
ಇದು.
ಸನ್ಫೀಸ್ಟ್.
ಸೊ ಈಗ ಬಡ ಬಡ ಈಗ ನೀ ಚಾ ಕುಡಿ, ಅಣ್ಣ ಅಣ್ಣ ಬರ್ತಾನೆ, ನಾ ಪಟ್ಟನ್ ಮಾಡ್ತೀನಿ ಅಂತ ಅದನ್ನ, ಓಕೆನಾ? ಚಲೋ.
ಈಗ ಪಾಸ್ತಾ ರೆಡಿ ಆಗ್ಯದ.
ಇಬ್ಬರ ಸಲುವಾಗಿ ಮಸ್ತ್ ಅನ್ನತ್ತ ನೋಡ್ರಿ. ಈಗ ಪಾಸ್ತಾನು ರೆಡಿ ಮಾಡ್ಕೊಂಡ್ಬಿಟ್ಟಿನಿ. ಈಗ ಈಗ ಏನೇನು ನೋಡ್ರಿ, ಇಬ್ಬರು ಟಿಫಿನ್ ಕಟ್ಬೇಕು ನೋಡ್ರಿ ಈಗ. ಈಗ ನೋಡ್ರಿ, ಇಬ್ಬರದು ಟಿಫಿನ್ ರೆಡಿ ಐತ್ ನೋಡ್ರಿ. ಹಾಂ ಸರಿ, ಈಗ ಟಿಫಿನ್ ಒಯ್. ಇಲ್ಲಿ ನೋಡ್ರಿ, ಈಗ ಇಬ್ರು ಸಾಬರ್ ರೆಡಿ ಆಗ್ಯಾರ. Good morning, good morning. ಇಲ್ಲಿ ನೋಡ್ರಿ, ಇಬ್ರು ಸಾಬರ್ ಮಸ್ತ್ ಅನ್ನತ್ತ ಸ್ನಾನದ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟಾರ. ಈಗ ಜಲ್ದಿ ರೆಡಿ ಆಗ್ಲತ್ತಾರ. ಚಾ ಹಾಕೊಳ್ಳತ್ತೀನಿ ಈಗ. ನಾನೇ ಕೂಡ ನಿಂದ್ರಿ, ಹೋದ್ವಾಗ ನಾನೇ ಚಾನೇ ಕುಡಿಯಮ್ ನಿಂದ್ರು. ಫಸ್ಟ್ ಬಟ್ಟಿ ಹಾಕೋರಂಬ ಹೊರಗೆ. ಇನ್ನ ಟೈಮ್ ಅದ ನಿಮ್ಮಲ್ಲಿ, ಅರ್ಧ ಗಂಟೆ ಟೈಮ್ ಅದ. ಬಲ ಬಟ್ಟಿ ಹಾಕೋರಂಬ.
ನೋಡಿ guys, ಈಗ ನಮ್ಮ ಮಮ್ಮಿ ಈಗ ಬಟ್ಟೆ ಒಣಗ್ಸ್ಲತ್ತಾಳ.
ನೀನು ಒಗ್ದೀವ್ರಿ, ಆದ್ರೆ ಏನಂತಾರ, ಮಳೆ ಬಂದು ಎಲ್ಲ ಪೂರ ಕತ್ಕೊತ ಹೋಗ್ಬಿಟ್ಟು. ಈಗ ವಾಪಸ್ ಈಗ ಮತ್ತೆ ಹಾಕ್ಲತ್ತೀವಿ. ಈಗಿನ ಬಟ್ಟೆ ಅವ, ಇನ್ನು ಅಲ್ಲಿ ಸವರ್, ಇನ್ನ ಒಳಗಿ ಸವರ್ ಅವು ತೊಗೊಂಡ್ಬರ್ಬೇಕು. ತಾರೆ ಈಗ ಆ ಕಡೆ ಅವ್ರು ಹಾಕ್ಯಾರ ನೋಡು, ನೀನು ಹಾಕ್ಯಾರ, ಇದನ್ನು ಹಾಕ್ಬಿಟ್ರ. ಒಂದೊಂದ್ಸಲ ಭಾಳ ಇದು ಆಗ್ಬಿಡ್ತದಪ್ಪ ಅಕ್ಕ, ನಮಗೆ ತಲೆ ಖರಾಬ್. ಫೈನಲಿ ಫೈನಲಿ ನೋಡ್ರಿ ಫ್ರೆಂಡ್ಸ, ನಮ್ಮದು ಛತ್ ಹಾಕೋದೈತೆ ನೋಡ್ರಿ. ಮತ್ತಂದ್ರೆ ನೋಡ್ರಿ, ಮಳಿ ಅಂತೂ ಮಸ್ತ್ ಅನ್ನತ್ತ ಮಸ್ತ್ ಅಂದ್ರೆ ಹೊಂಟ ಊರಾಗತ್ತ. ಯಾಕಂದ್ರೆ ಈಗ ಛತ್ತಿಗೆ ನಮ್ಗೆ ನೀರು ಹೊಡ್ಯೋದು ಜರೂರತ್ ಭೀ ಇಲ್ಲ. ಮಳಿನಿ ಮಸ್ತ್ ಹೊಂಟದಲ್ಲಿ ಹಂಗನ್ ಕೇಸಿನ ತಾನೇ ಇನಫ್ ಆಲಕತ್ತವ್ರಿ ನೀರು. ಆ್ಯಂಡ್ ಇಷ್ಟು ಖುಷಿ ಆಲತ್ತದ, ಇಷ್ಟು ಖುಷಿ, ನನ್ಕಿಂತ ಜಾಸ್ತಿ, ಸಂತೋಷನ್ಕಿಂತ ಜಾಸ್ತಿ, ನಮ್ಮ ಮನೆಯವ್ರು ಎಲ್ಲರ್ಕಿಂತ ಹೆಚ್ಚಿಗಂತೂ ನಮ್ಮ ಚಿಕ್ಕು ಮಿಕ್ಕು ಇಷ್ಟು ಖುಷಿ ಆಗ್ಯದ್ರಿ. ಇನ್ನು ಮುಂದೆ ನೋಡಿ ಮಮ್ಮಿ, ಟೆನ್ಷನ್ ಇಲ್ಲ ನೋಡಿ ಮಮ್ಮಿ. ಗಾಳಿ ಮಳಿ ಏನೇ ಬರಲಿ, ಮೊದಲು ತಾತ ನಮ್ಗೆ ಒಂದು ಜರನು ಹೊರಗೆ ಬಿಡ್ತಿದ್ದಿಲ್ಲ. ಎಷ್ಟು ಅನ್ಸ್ತೀರಿ ನಮಗೆ ತೊಗೊಂಡು ತಾತ, ಬ್ಯಾಡಪ್ಪ, ಏನ್ರಿ ಆಗಂಗದ, ಏನ್ರಿ ಆಗಂಗತ್ತ. ಇನ್ನು ಮುಂದ್ರೆ ಏನು ಟೆನ್ಷನ್ ಇಲ್ಲ ನೋಡಿ ಮಮ್ಮಿ. ಊರಿಗೆ ಹೋದಾಗ ಫಸ್ಟ್ ಛತ್ ಮ್ಯಾಗೆ ಹೋಗ್ತೀವಿ ನೋಡಿ, ಮಸ್ತ್ ಆಟ ಆಡ್ತೀವಿ ನೋಡಿ ಮಮ್ಮಿ ಅಂತಲತ್ತೀವಿ. ಇಷ್ಟು ಖುಷಿ ಆಗ್ಲತ್ತದ್ರಿ ನಮ್ಮೆಲ್ಲರಿಗೂ, ಸಿಕ್ಕಾಪಟ್ಟೆ ಖುಷಿ ಆಗ್ಲಕತ್ತದ. ಯಾಕಂದ್ರೆ ಯಾರದೇ ಒಂದು ಮನುಷ್ಯನ ಕನಸು ನನಸಾದ್ರೆ ಸಿಕ್ಕಾಪಟ್ಟೆ ಖುಷಿ ಆಗ್ತದ, ಹೌದಲ್ರಿ ಫ್ರೆಂಡ್ಸ?
ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು ನೋಡ್ರಿ ನಮ್ಮ ಮನೆ ಮ್ಯಾಗ. ವೀರಭದ್ರೇಶ್ವರ, ಕಾಳಮ್ಮಯ್ಯದು, ಎಲ್ಲಮ್ಮಯ್ಯದು, ಎಲ್ಲರದು ಆಶೀರ್ವಾದ, ನಿಮ್ಮೆಲ್ಲರದು ಆಶೀರ್ವಾದ ಇರಲಿ. ನೋಡ್ರಿ, ಅಲ್ಲಿ ವೀರಭದ್ರೇಶ್ವರ ಗುಡಿ ಕಾಣಿಸ್ಲತ್ತ. ನಮ್ಮ ಮನೆ ಬಾಜುನೇ ವೀರಭದ್ರೇಶ್ವರ ಗುಡಿ ಅದ, ಬೆಂಕಿ ಅಂತ ದೇವರದ ರೀ. ಸೊ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಮಗೂ ಒಳ್ಳೇದು ಮಾಡಲಿ, ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೋತೀನಿ ರೀ. ನೀವು ಭೀ ಬೇಡ್ಕೋರಿ. ಯಾಕಂದ್ರೆ ನೋಡ್ರಿ, ನಮ್ಮ ನಾಲ್ಗಿ ನಮ್ಮ ಮನಸ್ಸು ಸಾಫ್ ಇತ್ತಲ್ರಿ ಫ್ರೆಂಡ್ಸ, ಎಲ್ಲಾನೇ ಒಳ್ಳೇದಾಗ್ತದ ನಮ್ಮ ಜೊತೆ, ಹೌದಲ್ರಿ ಫ್ರೆಂಡ್ಸ? ನಾವು ಇನ್ನತನ ನಮ್ಮ ಫ್ಯಾಮ್ಲಿದಾಗ ಯಾರು ಇನ್ನತನ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಿಲ್ಲ, ದೇವ್ರನು ನಮಗೆ ಕೆಟ್ಟದ್ದು ಬಯಸಲ್ಲ ಅಂತ ನನ್ನ ಭಾವನೆ ಅದ ನೋಡ್ರಿ ಫ್ರೆಂಡ್ಸ್. ಖರೆ ಅದ ಸುಳ್ಳದ ಹೇಳ್ರಿ. ಇದೇ ರೀತಿ ಎಲ್ಲರೂ ಪ್ರೀತಿ ತೋರಿಸ್ರಿ.
ನೋಡ್ರಿ, ನಮ್ಮ ಮಿಕ್ಕಣ್ ಸ್ಕೂಲಿಗೆ ಹೋಗೇ ಬಂದನ್ರಿ. ನಂದು ಏನು ಕೇಳಿರ್ಬಾರ್ರಿ ನಾವ್ನ. ಒಂದು ಸೌಂಡ್ ಕಾಲು ಸಟ್ ಸಟ್ ಹೊಡ್ಲಿತ್ತಿತ್ತು, ತಲೆ ಸಿಡ್ಲಿದ. ಇವ್ರು ಹೋದ್ ಬಂದ್ಬೇಕ. ನಿಂದು ಸಮಾಧಾನ, ಸಮಾಧಾನ, ಸಮಾಧಾನ. ತೋ ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಏನು ಬಡ ಬಡ ಕಸ ಪಿಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಮಾಡ್ಕೊಂಡು ಏನು ಮಾಡೀನಿ ರೀ, ಫೋನ್ ನೋಡ್ಕೋತ ಕುಂತು ಬಿಟ್ಟೀನಿ ಫ್ರೆಂಡ್ಸ. 9:30 10 ಹಂಗೆ ಆಗ್ಯದ. ನಾ ಅಂತ ಇನ್ನೂ ಟೈಮ್ ಅದಲ್ಲ ಅಂತ, 11ಕ್ಕೆ ಕ್ಲಾಸಿಗೆ ಹೋಗೋದಲ್ಲ ಅಂತ ಕೇಸಿ ನಾಷ್ಟನೂ ಮಾಡೀನಿ, ಎಲ್ಲ ಮಾಡೀನಿ ರೀ. ಸೀದಾ ಮಕ್ಕೊಂಬಿಟ್ಟೀನಿ ರೀ ನಾ.
ಕೋಇನ್ಸಿಡೆನ್ಸ್.
ಮಕ್ಕೊಂಬಿಟ್ಟಿನಿ. ಈಗ ಏನಂತಾರೆ, 1ಕ್ಕೆ ನಾ ಮಿಕ್ಕು ಬಂದ ಅವಾಗ ಎಚ್ಚರಿಕೆ ಆಗ್ಯದ ರೀ ನನಗೆ. ಅದ್ರ ಬೇರೆ ರಾತ್ರಿ ಫುಲ್ಲು ನಿದ್ದೆ ಬರಲಾಗ್ಯದ ನನಗೆ. ಒಂಥರ ಕೆಟ್ಟ ಕೆಟ್ಟ ಕನಸು ಬರೋದು, ಒಂಥರ ಬೇಚೈನಿ, ಅಂದ್ರೆ ಮನ್ಸಿಗೆ ಸಮಾಧಾನ ಇರ್ಲಾರ್ದಂಗೆ ಆಗ್ತದಲ್ರಿ. ಡಾಕ್ಟರ್ನು ಮನ ಅದೇ ಹೇಳ್ಯಾರ, ಒಂಥರ ಆಲಕತ್ತದ ನೋಡ್ರಿ ನನಗೆ. 2 ತಾಸು ನಾ ಆರಾಮ್ಸೆ ಶಿಸ್ತು ಮಕ್ಕೊಂಬಿಟ್ಟಿನಿ. ಈಗ ನಾ ಮಿಕ್ಕಣ ಬಂದಾಗ ಎದ್ದಿ ನೋಡಿ, ಮತ್ತೆ ಈಗ ಎದ್ದಿಗೆ ಮತ್ತೆ ಮುಖದು ಎಲ್ಲ ತೊಳ್ಕೊಂಡಿನಿ. ತೆಗ್ನ ಏನು ಮಾಡ್ತೀನಿ ಅಂದ್ರೆ ಚಂದನತ ಆಲೂಗಡ್ಡೆ ಸಾಂಬಾರು ಮಾಡ್ತೀನಿ, ಮತ್ತಂದ್ರೆ ಇದು ಮಾಡ್ತೀನಿ.
ಅನ್ನ.
ರೈಸ್ ಮಾಡ್ತೀನಿ. ಏನು ಚಪಾತಿ ಮಾಡಿ?
ನೀ?
ಏನು ಮಾಡಲಿ ಹೇಳ?
ಅನ್ನನೇ ಮಾಡ.
ಅನ್ನ ಮಾಡಲಿ. ತೋ ಸಾಂಬಾರು ವಿತ್ ರೈಸ್ ಮಾಡಮ್ ಬರ್ರಿ ಈಗ ಜಲ್ದಿ ಜಲ್ದಿ. ಚಿಕ್ಕಣ್ಣ ಬರೋನು ಟೈಮ್ ಆಗ್ಯದ, ಇನ್ನೊಂದು ತಾಸ್ನಾಗ ಅವನು ಬರ್ತಾನ, ಹೌದು? ಜಲ್ದಿ ಜಲ್ದಿ ಮಾಡ್ಕೊಂಬ ಇಂಡಕ್ಷನ್ ಮ್ಯಾಗ ಮತ್ತಂದ್ರೆ ಗ್ಯಾಸ್ ಮ್ಯಾಗ, ಹೌದು? ನೋಡ್ರಿ, ಈಗ ನಾ ಅನ್ನಕ್ಕೆ ಇಟ್ಟೀನಿ. ಈಗ ಇಷ್ಟು ಅನ್ನ ಆಗೋಣ ನಾ ಏನು ಮಾಡ್ತೀನಿ, ಈಗ ಬಡ ಬಡ ಈಗ ಆಲೂಗಡ್ಡೆ ಪಲ್ಯ ಮಾಡ್ಕೊತೀನಿ ನೋಡ್ರಿ. ಟೊಮೆಟೊ ಉಳ್ಳಾಗಡ್ಡಿನೂ ಹೊರಟದ, ಆಲೂನು ಕುದಿಸಿಟ್ಟದ. ಈಗ ಬಡ ಬಡ ಏನು ಮಾಡೋದಿಲ್ಲ ನೋಡ್ರಿ, ಪಾಣೆ ಮಾಡೋದ ನೋಡ್ರಿ ಫ್ರೆಂಡ್ಸ್. ಈಗ ನಾನು ಮಾಡ್ತೀನಿ, ಈಗ ಜಲ್ದಿ ಜಲ್ದಿ ಈಗ ಪಾಣೆ ಮಾಡ್ಕೊಂಡ್ಬಿಡ್ತೀನಿ.
ನೋಡ್ರಿ, ಮಮ್ಮಿಗೆ ಮಸಾಲೆಗಳು ಹಾಕತ್ತಾಳ.
ಉಳ್ಳಾಗಡ್ಡಿ ಟೊಮೆಟೊ ಚಂದ ನೋಡ್ರಿ ಫ್ರೆಂಡ್ಸ್, ಈಗ ಫ್ರೈ ಆಗ್ಬಿಟ್ಟದ. ಇದ್ರಾಗ ಈಗ ಸರ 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 ಈಗ ಮಸಾಲೆಗಳು ಹಾಕಂಬ್ರಿ ಈಗ, ಹೌದು? ಬೇಸಿಕ್ ಮಸಾಲೆಗಳು, ನಮ್ಮ ಮನ್ಯಾಗೇನು ಜಾಸ್ತಿ ಬೇರೆ ಮಸಾಲೆಗಳು ಏನಿಲ್ಲ, ಎಕ್ಸ್ಟ್ರಾ ಮಸಾಲೆಗಳು.
ಅದ್ರ ಮಮ್ಮಿಗೆ ಇವಾಗ ಸೋಸ್ಲತ್ತಾಳ ಪುದೀನಾಗ.
ಪುದೀನ, ಕೊತ್ತಂಬರಿ.
ಹಾಕ್ ಪುದೀನ ಮತ್ತು ಕೊತ್ತಂಬರಿಗೆ.
ಅನ್ನಕ್ಕೆ ಪಲ್ಯಕ್ಕೆ ಎರಡಕ್ಕೂ ಇಟ್ಟು ಬಂದೀನಿ ರೀ ಈಗ ನಾನು.
ಇವು ಸೋಸ್ಕೊಂಡ್ ಕೆಸಿಂದ ಏನು ಹೊರಗೇನು ಬಟ್ಟೆ ಹಾಕಿದಲ್ರಿ, ಅವನು ಒಣಗಾವ. ಇಸು ತೊಗೊಂಬಂದು ಕೆಸಿಂದ ಮಡ್ಚಿಟ್ಬಿಡ್ತೇನೆ ರೀ. ಹಾತು ಆತಿಲ್ಲ ಅಂದ್ರೆ ಅಷ್ಟೇ ಕುಂತು ಬಿಡ್ತಾವೆ ನೋಡ್ರಿ ಫ್ರೆಂಡ್ಸ. ಸೊ ನಿಮ್ಗೆಲ್ಲರಿಗೆ ನಮ್ಮ ವಿಡಿಯೋಸ್ಗಳು ಹ್ಯಾಂಗೆ ಅನ್ಸ್ಲತ್ತ ಅಂತ ಪಕ್ಕ ನನಗೆ ನೀವು ಎಲ್ಲರೂ ಕಮೆಂಟ್ನಾಗ ಹೇಳ್ರಿ. ಆ್ಯಂಡ್ ನಮ್ಮ ಮನೆ ಅದು ಎಲ್ಲ ಕಟ್ಲತ್ತಿದ್ದೀನಿ, ಎಲ್ಲ ಹ್ಯಾಂಗೆ ಅನ್ಸ್ಲತ್ತದ ಅಂತ ಕೆಸಿಂದ ಅದು ಭೀ ನನಗೆ ಕಮೆಂಟ್ನಾಗ ಹೇಳ್ರಿ. ಯಾಕಂದ್ರೆ ನೋಡ್ರಿ, ಭಾಳ ಜನ ನಮ್ಮನ್ನು ನೋಡಿ ಉರ್ಕೋರ್ನು ಅದಾರೆ, ನಮಗೆ ನೋಡಿ ಪ್ರೀತಿ ಮಾಡೋರ್ನು ಭಾಳ ಜನ. ಸೊ ಅದಕ್ಕೋಸ್ಕರ ಕೇಳಕತ್ತೀನಿ ರೀ.
ಈಗ ಜಿನ್ ಮಮ್ಮಿಗೆ ಬಟ್ಟೆಗೆ ತೆಗತಿ ಮತ್ತು ಮಡಸ್ಲತ್ತ.
ಮಡ್ಚಲತ್ತಿಲ್ಲ, ಎಲ್ಲ ಉಳ್ಳಿ ಬಿದ್ದಾವಾಗ.
<laughs> ಮಮ್ಮ.
ಏನ್ ತೊಗೊಂಡಿದ್ ನೀನ ಈಗ? ಸರಿ.
ಏ, ನಾ ಇಲ್ಲಿಂದ ತಂದಿದ್ದ. ಈಗ ಇಲ್ಲಿಂದ ಅಲ್ಲಿಂದ ಶಾರ್ಟ್ಸ್ ತಂದಿದ್ದ ತಳಗಿಂದು, ಮತ್ತು ಅಲ್ಲಿಂದ ಟಿ ಶರ್ಟ್ ತಂದಿದ್ದ.
ಎಲ್ಲಿಂದ? ಈಗ ನೋಡಿ, ಇಷ್ಟು ಬಟ್ಟೆ ಉಳ್ಳಿ ಬಿದ್ದಾವ ನೋಡಿ ಈಗ.
ಏ, ನಾ ಬಿಡಿಸಿಲ್ಲ ಖರೆ ಬಿ. ಈಗ ಜಿನ್ ಮಮ್ಮಿಗೆ ಬಟ್ಟೆ ಮಡ್ಸ್ಲತ್ತಾಳ.
ಅನ್ನ ಮತ್ತು ಪಲ್ಯ ಎರಡು ಐತಿ ನೋಡಿ ಫ್ರೆಂಡ್ಸ. ಮತ್ತು ನೋಡ್ರಿ, ಈಗ ಮ್ಯಾಗಿನ ಈಸು ವಾಪಸ್ ಚಂದ ನೀಟಾಗಿ ಮಡಿಸ್ಕೇಸಿಂದ ಇಟ್ಟೀನಿ. ಈಗ ಹೊರಗಿಂದ ಬಟ್ಟೆ ತೊಗೊಂಬಂದಿನಿ. ಇನ್ನು ಜೀನ್ಸ್ ಪ್ಯಾಂಟ್ಗಳು ಅವಲ್ರಿ, ಅಲ್ಲೇ ಬಿಟ್ಟು ಬಂದೀನಿ ರೀ ನಾನು. ಇವಿಸೆ ನಾರ್ಮಲ್ ಬಟ್ಟೆಗಳು ತೊಗೊಂಬಂದೀನಿ. ಇವೆಲ್ಲ ಮಡ್ಚಿಡಾಮ್ರಿ ಜಲ್ದಿ ಜಲ್ದಿ. ಎಷ್ಟು ಮಡ್ಚಿಟ್ರೂ ಏನೇ ಇಲ್ರಿ, ಮತ್ತು 2 ನಿಮಿಷನ ಮತ್ತೆ ಉಳಿಸೇ ಬಿಡ್ತಾನೆ.
ಜಿನ್ ಮಮ್ಮಿಗೆ ಎಲ್ಲ ಬಟ್ಟೆ ಮಡಚ್ಕೆ ಇಟ್ಟಾಳ. ಈಗ ಅಂದ್ರೆ ವಾಷಿಂಗ್ ಮಷಿನ್ದಾಗಿಂದ ಬಟ್ಟೆ ತಗಲಿತಾಳ.
ಅವಾಗೇ ಹಾಕಿದ್ರಿ ಒಗ್ಲಿಕ್ಕ. ಸೊ ಇವಿಸ್ನು ಸುಮ್ ಹಿಂಡ್ ಕೆಸಿಂದ ಇಟ್ಟು ಬಿಡ್ತೀನಿ ರೀ ಜಲ್ದಿ ಜಲ್ದಿ, ಹೌದಾ? ನೋಡ್ರಿ, ಈಗ ಊಟ ಮಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಅಥವಾ ಬರ್ರೀಗ ಊಟ ಮಾಡಮಿ. ಊಟದಾಗ ಮಸ್ತ್ ಅನ್ನತ್ತ ನೋಡ್ರಿ, ಬಿಸಿ ಬಿಸಿ ಆಲೂ ಕರಿ ಮಾಡಿ ನೋಡ್ರಿ ನಾನು. ನಮ್ಮ ಚಿಕ್ಕಮ್ಮಿ ಕೊಲ್ಲತ್ತಿರ ಭಾಳ ದಿನ ಆಯ್ತು ಮಮ್ಮಿ ಮಾಡಿಲ್ಲ ಅಂತ, ಅದಕ್ಕೋಸ್ಕರ ಆಲೂ ಕರಿ ಮಾಡೀನಿ.
ಮತ್ತೆ ನಾನೇನು ಕರೆ ಅಂದಿದ್ದಿಲ್ಲ.
ಮತ್ತಂದ್ರೆ ಹಂಗೆ ಮಾಡೀನಿ, ಸಾರು ಟೈಪೇ ಮಾಡೀನಿ.
ಗಟ್ಟಿ ಗಟ್ಟಿ.
ಮತ್ತಂದ್ರೆ ನೋಡ್ರಿ ರೈಸ್ ಮಾಡೀನಿ. ಮತ್ತಂದ್ರೆ ಈಗ ಉಪ್ಪಿನಕಾಯಿ ಅದ ರೀ. ತೊಬ್ಬರ್ರೀಗ ಊಟ ಮಾಡಾಮಿ. ಇಬ್ರು ಸಾಬರ್ನೂ ರೆಡಿಯಾಗಿ ಕೂತಾರ ಈಗ ಊಟ ಮಾಡಕ್ಕೆ. ತೊಬ್ಬರಮ್ಮ ಊಟ ಮಾಡಮ್. ಈಗ ನೋಡ್ರಿ, ಮೂರು ಜನದಿಗ ಪ್ಲೇಟ್ ಹಚ್ಚಿನಿ. ಮತ್ತನತ ಆಲೂ ಕರಿ, ಮತ್ತಂದ್ರೆ ರೈಸ್, ಮತ್ತಂದ್ರೆ ಉಪ್ಪಿನಕಾಯಿ. ತೊಬರ್ರೀಗ ಊಟ ಮಾಡಾಮ. ಈಗ ಮೂರು ಜನ ಊಟ ಮಾಡ್ಲತ್ತೀವಿ ನಾವು.
ನೀವು ನಮ್ಮ ಪೀಚೆ ಸೋಜತ್ತ.
ಇಲ್ಲಿ ನೋಡ್ರಿ ಈಗ ಇವ್ರಿಬ್ರದ್ದು ಊಟ ಆಯ್ತು, ನಂದು ಊಟ ಆಯ್ತು ನೋಡ್ರಿ. ಈಗ ಸ್ವಲ್ಪ ಸ್ವಲ್ಪ ಹೊತ್ತಿಗೆ ಮಂಗಸ್ ಬಿಡ್ತೀನಿ ರೀ, ಇಲ್ಲಾಂದ್ರೆ ಇವ್ರು ಪೂರಾ ಸತಾಸ್ ನನಗೆ ಸಾಕು ಮಾಡಿ ಇಟ್ಬಿಡ್ತಾರ.
ಮಮ್ಮಿ, ಅಣ್ಣ ಗಾಯ ಮಾಡಲ್ಲ.
ಮತ್ತಂದ್ರೆ ಈಗ ಪ್ಯಾಂಟ್ ತಂದು ಕಿಸೇನ್ರಿ ಇಲ್ಲಿ ಒಣಗ್ಸೋದು ನೋಡ್ರಿ. ಯಾಕಂದ್ರೆ ಹೊರಗೆ ಫುಲ್ ಮೋಸ ಮತ್ತು ಖರಾಬ್ ಆಗ್ಬಿಟ್ಟದ. ಹಂಗದ್ ಕೇಸಿನ್ರ ಉಳ್ಕಿದೆಲ್ಲ ಬಟ್ಟೆನ ಮಡ್ಚಿಟ್ಬಿಟ್ಟಿನಿ. ಮೂರು ಪ್ಯಾಂಟ್ ಇನ್ನೊಂದು ಹಸಿ ಹಸಿ ಇದ್ದಂಗೆ ಅದಕ್ಕೆ ಇಲ್ಲೇ ಹಾಕ್ಬಿಟ್ಟಿನಿ ಕೆಳಗೆ ಚಂದ bedsheet ಜಾಡಿಸಿ.
Hi guys, welcome to my channel.
ಏ ಈಗ ಗಪ್ಪ ಮಕ್ಕೋರಿ, ಚಿಕ್ಕುನಿ ಹೊಡಸ್ಕೋತ ನೋಡ. ಈಗ ನೋಡಿ, ಈಗ ಇಷ್ಟು ಚಾವ್ ಮಾಡ್ತಾವ, ಇಷ್ಟು ಚಾವ್ ಮಾಡ್ತಾವ. ಚಿಕ್ಕು ಗಪ್ಪ ಮಕ್ಕೋತಿಲ್ಲ ನೀ? ಏನ್ ಬಡಗಿ ತಗೋಲಿ ಇಬ್ಬರಿಗೆ?
मम्मा, आज ट्यूशन की छुट्टी करा दो यार तुम।
ಏನ್ ಚುಟ್ಟಿಲ್ಲ ನೋಡಿ, ಎಟ್ರೆ ನಿನ್ನೇನೆ ಚುಟ್ಟಿ ನಿಂದ್ರ ಇರಿಗೆ ಮಂಗಸಿ ಆಮೇಲೆ ಸಿಗ್ತೇನೆ ರೀ ನಿಮಗೆ.
हाँ। अरे हाँ, सॉरी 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 सॉरी। जल चाहिए, बोल चाहिए।
ಈಗ ನೋಡ್ರಿ, ಇಬ್ರು ಮನ್ಕೊಂಡು ಎದ್ದು ತಿರಾಶಿಗ ಟ್ಯೂಷನ್ಗೆ ಹೋಗ್ಲಕತ್ತಾರ ನೋಡ್ರಿ ಇಬ್ರು.
बॉल।
ಇಬ್ರಿಗೆ ಒಂದೊಂದು ಪೆನ್ ಬೇಕತ್ತ 10 ರೂಪಾಯಿ ತೊಗೊಂಡಾರ ಇಬ್ರು. ಈಗ ಚಾವ್ ಮಾಡ್ಬೇಡ ಏನು ಹೇಳ್ತೀನಿ, ಜಗಳ ಆಡ್ಕೋತ ಹೋಗ್ಬೇಡ ನೋಡ್ರಿ ರೋಡ್ ಮ್ಯಾಗ. ಏನು ಹೇಳ್ತೀನಿ, ಒಂದ್ ಸೈಡಾಗ ಹೋರೇನು? ಆ ಬಾಯ್ ಮಮ್ಮ, ಬಾಯ್. ಒಂದ್ ಕಡೆ ನಿಂತು ಹೋರ್ಯಾ, ಬಿಲ್ಕುಲ್ ಚಾ ಮಾಡ್ಬೇಡ್ರ ಅಮ್ಮ, ಚಲೋ ಹೋದ್ರ. ಹಂಗೆ ಹೊತ್ತ ನೋಡ್ರಿ ಅವಾಗ. ಬಾಯ್ ಬಾಯ್. ಎರಡು ಬಾಗಲ್ ಚಂದ ಮುಂದೆ ಮಾಡೋಕು. ನಾ ಅಂತೂ ಎಲ್ಲಿ ಹೋಲಿಲ್ಲ ನೋಡ್ರಿ ಫ್ರೆಂಡ್ಸ್, ಮನೆಗೆ ಕುಂತೀನಿ ನೋಡ್ರಿ. ಈಗ ಏನು ಕೆಲಸ ಮಾಡಬೇಕು, ಏನು ಬಿಡಬೇಕು ಅಂತೆಲ್ಲತ್ತೀನಿ. ತರಕಾರಿದು ಎಲ್ಲ ತೊಗೊಂಬರದ ಸಂತೋಷ ಅಂದನ ಸಂಜೆಗೆ ಹೋಗಮ್ಮ ಅಂತ ಕೇಸಿನ. ತೋ ಏನು ಮಾಡಲಿ ಏನು ಬಿಡಲಿ ಗೊತ್ತಾಗಲ್ಲ ಆಗ್ಯದ. ಮತ್ತಂದ್ರೆ karchikai ಮಾಡ್ಬೇಕಂತದ ಮಸಾಲೆ ಮಾಡಿಟ್ಟಿನದು ಅಲ್ಲಿ ಅಲ್ಲೇ ಕುಂತದ ನೋಡ್ರಿ ಫ್ರೆಂಡ್ಸ್. ಯಾಕಂದ್ರೆ ಏನೋ ರೀ ತಲೆ ಹಿಂಗೆ ಇಲ್ಲಿ ಸಿಡ್ಲಿತ್ತದ ರೀ, ಪೂರ ಹಿಂಗೆ ತಲೆ ಕಿಲ್ ಕಿಲ್ ತನ ಸಿಡ್ಲಿಕತ್ತದ ನೋಡ್ರಿ ನನಗೆ. ಏನಲ್ಲತ್ತದ ಏನು ಬಿಡ್ಲತ್ತದ ಗೊತ್ತಿಲ್ಲ. ತೋ ಏನು ಟೆಸ್ಟ್ ಮಾಡಿಸ್ಬೇಕ್ರಿ, ಸುಮ್ಮನೆ ಆ ಕಡೆ ತಲೆ ಖರಾಬ್ ಎಲ್ಲ ಸಾಕಾಗಿ ಹೋಗ್ಬಿಟ್ಟದ ನೋಡ್ರಿ. ಡಾಕ್ಟ್ರ್ ಅಂತಾರೆ ಅತಿ ಟೆನ್ಷನ್ ಮಾಡ್ಕೊಳತ್ತಿದ್ ಅದಕ್ಕೆ ಆಲಕತ್ತದಂತ. ಟೆನ್ಷನ್ ಇರೋದು ಇದ್ದಿದ್ದೇ ಅದ ರೀ ಫ್ರೆಂಡ್ಸ್. ಅದು ಯಾಕೋ ನನಗೆ ಬಿಟ್ಟು ಹೋಗಂಗೆ ಕಾಣಿಸಲ್ಲ ಆಗ್ಯದ್ರಿ ಅದು. ಆ್ಯಂಡ್ ನಿಮ್ಮೆಲ್ಲರಿಗೆ ನಮ್ಮ ಮನೆ ಹೆಂಗೆ ಅನ್ಸ್ಲತ್ತದ ಅಂತ ಪಕ್ಕ ಹೇಳ್ಬೇಕು ನೋಡ್ರಿ ಫ್ರೆಂಡ್ಸ್, ಓಕೆನಾ? ನಾ ನೋಡ್ರಿ ಈಗ ಆಲೂ ಫ್ರೈ ಮಾಡತ್ತೀನಿ. ಚಿಕ್ಕು ಮಿಕ್ಕು ಭಾಳ ದಿನ ಆಯ್ತು ಹೇಳತ್ತೀರಿ ಮಾಡಿ ಮಮ್ಮಿ ಮಾಡಿ ಮಮ್ಮಿ ಅಂತ, ಅದಕ್ಕೋಸ್ಕರ ಅವ್ರಿಗೆ ಮಾಡ್ಕೊಡ್ಲಕತ್ತೀನಿ ನೋಡ್ರಿ. ನಾ ಅಂತೂ ತಿನ್ನಂಗಿಲ್ಲ, ಅವ್ರಿಬ್ಬರ ಸಲುವಾಗಿ ಮಾಡ್ಕೊಡ್ಲತ್ತೀನಿ. ಇಲ್ಲಾಂದ್ರೆ ಸ್ವಲ್ಪ ಈಗ ರವಾ ಹುರ್ಕೊಲಕತ್ತೀನಿ. ಯಾಕಂದ್ರೆ ಒಂದಿಷ್ಟು ಈಗ ಕಾರ್ಚಿಕನು ಮಾಡ್ಕೋಬೇಕಲ್ಲತ್ತೀನಿ. ಸುಮ್ಮನೆ ಕುಂತು ಟೈಮ್ ಪಾಸ್ ಯಾಕೆ ಮಾಡ್ಬೇಕಂತ ಕೇಸಿನ ಅದ್ರಾಗ ರವಾ ಹಾಕಿದಿಲ್ಲ, ಅದಕ್ಕೆ ಚಂದನತ್ತ ರವಾ ಹುರ್ಕೋತೀನಿ ರೀ ಫಸ್ಟ್. ಈಗ ಇದಕ್ಕೆ ಏನು ಮಾಡ್ತೀನಿ, ಒಂದು ಸ್ವಲ್ಪ ಉಪ್ಪು ಕಾರ್ನ್ಫ್ಲೋರ್ ಹಾಕೇಸಿನ ಫಸ್ಟ್ ಫ್ರೈ ಮಾಡ್ಕೋತೀನಿ, ಆಮೇಲೆ ಮ್ಯಾಗಿನ ಮಸಾಲೆ ಹಾಕ್ತೀನಿ ರೀ ಇದ್ರಾಗ. ನೋಡಿದ್ರಾಗ ಏನು ಹಾಕಿನ ಅಂದ್ರೆ ಸ್ವಲ್ಪ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕೀನಿ, ಒಂದು ಸ್ವಲ್ಪ ಉಪ್ಪು ಹಾಕೇಸಿನ ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿನಿ ನೋಡ್ರಿ. ನಾನು ನೀರೆಲ್ಲ ಜಾನ್ಸಿದ್ದೆ, ಬಟ್ ಅಂದ್ರೆ ಈಗ ನೀರು ನೀರು ಐತೆ ನೋಡ್ರಿ. ಈಗ ಹೋಗಲ್ಲ ಬಿಡ್ರಿ, ಏನೂ ಮಾಡಪ್ಲೇ ಇಲ್ಲ, ಹೌದಿಲ್ರಿ. ಈಗ ಇದಕ್ಕೇನು ಮಾಡಮ್, ಇದ್ರಾಗ ಫ್ರೈ ಮಾಡಮ್. ಎಣ್ಣೆ ಚಂದ ಕಾಯ್ದಿಲ್ಲ, ಇದಕ್ಕೆ ಒಂದು ಸ್ಪೀಡ್ ಇಡಬೇಕು. ಇದು ಜರ ಜರ ಮಾಡ್ಕೇಸಿಂದ ಈಗ ಫ್ರೈ ಮಾಡಮ್ರಿ ಇದಕ್ಕೆ. ನಾನು ನೋಡ್ರಿ ಈಗ karchikai ಮಾಡೋ ಸಲುವಾಗಿ ಈಗ ಹಿಟ್ಟನ್ನು ನಾದ್ಕೊಲಕತ್ತೀನಿ. ಇದ್ರಾಗ ಸ್ವಲ್ಪ ಉಪ್ಪು ಹಾಕಿನಿ, ಮತ್ತಂದ್ರೆ ಎಣ್ಣೆ ಹಾಕಿನಿ. ಈಗ ಚಂದನತ ಗಟ್ಟಿಯಾಗಿ ನಾದ್ಕೋತೀನಿ ರೀ. ಈ ಕಡೆ ನೋಡ್ರಿ, ಈ ಕಡೆ ಆಲೂ ಫ್ರೈನೂ ರೆಡಿ ಆಗ್ಲತ್ತದ.
ನಮ್ಮ ಮಮ್ಮಿ ನಿಸ್ಲಾಗ ಆಲೂ ಫಿಂಗರ್ ಮಾಡ್ಲತ್ತಾಳ. ಇದು ಹಿಟ್ಟದ?
ಇದು ಮೈದಾ ಹಿಟ್ಟದ. ಇದಕ್ಕೆ ನಾ ಈಗ ಏನು ಮಾಡ್ತೀನಿ ಅಂದ್ರೆ karchikai ಮಾಡ್ತೀನಿ, ಅದಕ್ಕೆ ನಾದ್ ಇಡ್ಲಕತ್ತೀನಿ ಇದಕ್ಕೆ.
ಏ karchikai! ಏ!
ಈ ಎಲ್ಲಾನು ಮಾಡ್ತೀನಿ ಬಡ ಬಡ, ಓಕೆನಾ? ಇಬ್ರು ಕೈ ಕಾಲು ಮುಖ ತಕೊಂಡು ಟ್ಯೂಷನಿಂದ ಬಂದಿಲ್ಲ ಈಗ. ನಾ ಬಡ ಬಡ ಮಾಡ್ಕೊಡ್ತೀನಿ, ಓಕೆ?
ನಮ್ಮ ಮಮ್ಮಿಗೆ ಗರಂ ಗರಂ ಇಲ್ಲಿ ತಗಿತಾಳ, ಇಲ್ಲ ಅಂದ್ರೆ ಮಾಡ್ಲತ್ತಾಳ.
ಒಂದು ಟ್ರಿಪ್ ತೆಗ್ದೀನಿ ಈಗ, ಇನ್ನೊಂದು ಟ್ರಿಪ್ ಹಾಕಿನಿ. ಈಗ ಇದೊಂದು ಟ್ರಿಪ್ ಆಗತ್ತಂದ್ರೆ ನೀವು ಒಂದು 2 ನಿಮಿಷ ಕುಂದ್ರಿ, ಎರಡು ಒತ್ತಟ್ಟೆ ತಿನ್ನಕತ್ತೀರಂತ, ಓಕೆನಾ?
ಹ್ಮ್ ಹ್ಮ್
ನಾ ಈಗ ಸರಿ ಸರಿ ಬಿಸಿ ಭಾಂಡ ಬಿಸಿ ಪ್ಲೇಟ್ ತೊಗೊತೀನಿ, ಕೈನೂ ತೊಗೊತೀನಿ, ಓಕೆ?
ಹ್ಮ್.
ನೋಡ್ರಿ, ಮಮ್ಮಿ ಇನ್ನು ಮಾಡ್ಲತ್ತಳ. ಏನ್ ಮಾಡ್ಲತ್ತ ಮಮ್ಮಿ?
ಮೊನ್ನೆ ಇದು ಮಾಡ್ಬೇಕಂತಿದ್ದಲ್ಲ ನಾನು karchikai, ಅದ್ರೊಳಗೆ ನಾನು ರವಾ ಹಾಕಿದ್ದಿಲ್ಲ, ನೆನ್ಪು ಹಾಕ್ಬಿಟ್ಟಿದೆ ನಾನು. ಸೊ ಈಗ ಹಾಕ್ಲತ್ತೀನಿ, ಸ್ವಲ್ಪ ಹಾಕಿನಿ, ಜಾಸ್ತಿ ಏನು ಹಾಕಿಲ್ಲ ರವಾನ ಇದ್ರಾಗ. ಇದಕ್ಕೆ ಈಗ ಮಾಡ್ತೀನಿ ಅಂದ್ರೆ karchikai ಮಾಡ್ತೀನಿ. ಹಿಟ್ಟು ನಾದ್ಕೊಂಡು ನಾನು ಈಗ karchikai ಮಾಡೋ ಸಲುವಾಗಿ. ಸೊ ಈಗ ನೀವಿಬ್ರು ಏನು ಮಾಡ್ರಿ, ಮಸ್ತ್ ಅನ್ನತ್ತೆ ಈಗ ಇವು ಫಿಂಗರ್ ತಿನ್ಬೇಕು, ಓದ್ಕೋತ ಕುಂದ್ರಿ, ನಾನು ನನ್ನ ಕೆಲಸ ಮಾಡ್ಕೋತೀನಿ, ಓಕೆನಾ? ಹಂಗ ಇನ್ನ ಪಲ್ಯ ಅದ, ರೈಸ್ ಅದ, ಬರೀ ಏನಿಲ್ಲ, ನಂಗೆ ಚಪಾತಿ ಲಟಾಸದ ಈಗ ಏನೂ ಇಲ್ಲ. ಅದು ಬರ ಪಪ್ಪ ಬರೋಣ, ನಾನು ಚಪಾತಿ.
मैंने इस होम को हाईजैक कर लिया, जितने भी जो भी है खाने को लेके।
ಸೊ ನೋಡ್ರಿ ಈಗ ವಾಪಸ್ ಮೊದಲು ನಾನು ಸ್ವಲ್ಪ ಅದಕ್ಕೆ ಏನು ಮಾಡಿದೆ, ಅರ್ಧಂಬರ್ಧ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ಈಗ ಇನ್ನೊಮ್ಮೆ ವಾಪಸ್ ಈಗ ಎರಡು ಮಿಕ್ಸ್ ಮಾಡ್ಕೊಂಡು ನೋಡ್ರಿ. ಈಗ ಏನು ಮಾಡ್ಕೋತೀನಿ, ಇದಕ್ಕೆ ತಕ್ಕೊಂಡ್ಬಿಡ್ತೀನಿ, ಇಬ್ರು ಸಾಬ್ರಿಗೆ ಕೊಡ್ತೀನಿ.
ये व्हाइट वाले तो अभी तक नहीं पके। ನೋಡ್ರಿ, ಬಂದಿವಿ ಈಗ. ಎಲ್ಲ ಬೇಕಿ?
ಅದು ಹೆಂಗ್ ಮಾಡ್ತದೆ ಅಜ್ಜಿ?
ನೋಡ್ರಿ ಫ್ರೆಂಡ್.
ಇಷ್ಟು ಗರ್ಮಿ ಹತ್ಲಕತ್ತದ ಫ್ರೆಂಡ್ಸ್. ಇಬ್ರು ಸಾಬರ್ಗೋಸ್ಕರ ಫಿಂಗರ್ ಚಿಪ್ಸ್ ಮಸ್ತ್ ಅಂತ ರೆಡಿ ಮಾಡಿ ನೋಡ್ರಿ.
ಚಿಪ್ಸ್.
ಆಲೂ ಫಿಂಗರ್ನು ಅಂತಾರೆ ಇದಕ್ಕೆ, ಆಲೂ ಟಿಕ್ಕಿ ಟೈಪ್ನು ಅದ.
ಟಿಕ್ಕಿ.
ತೋ ಹೆಂಗದ ಹೇಳ್ರಿ ಇಬ್ರು ತಿಂದಕ್ಕೆ ಸಿಂಗರ್ ರಿವ್ಯೂ ಕೊಟ್ಟು. ಗರಂ ಅದ, ಸಾವಕಾಸ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಮಸ್ತ್ ಅನ್ನತ್ತ ನೋಡ್ರಿ. ಈಗ ಸ್ನ್ಯಾಕ್ಸ್ ರೆಡಿ ಆಗ್ಯದ, ಈವ್ನಿಂಗ್ ಸ್ನ್ಯಾಕ್ಸ್. ಇಬ್ರು ಸಾಬ್ರ ಸಲುವಾಗ ಇಬ್ರು ಟ್ಯೂಷನ್ಗೂ ಹೋಗಿ ಬಂದ್ಬಿಟ್ಟಾರ. ತೋ ಟೇಸ್ಟ್ ಹೆಂಗದ ಮಮ್ಮ? ನೀನೇನೋ ಗುಡಿಗೆ ಹೋಗಿದ್ವಲ್ರಿ, ಅಲ್ಲಿ ಆಲೂ ಟಿಕ್ಕಿ ಅದು ಮಾರ್ಲತ್ತೀರಿ, ಬಟ್ ನಾವ್ ಅವ್ರಿಗೆ ತಿನ್ನಿಸ್ಲಿಲ್ಲ, ಯಾಕಂದ್ರೆ ಲೇಟ್ನೂ ಆಗಿತ್ತು, ಮನೆಗೆ ಬಂದು ಅಡ್ಗೆ ಮಾಡೋದಿತ್ತು, ಅದಕ್ಕೋಸ್ಕರ ನಂಗೇನು ಹೊಳಿತು ಐಸ್ ಕ್ರೀಮ್ ತಿಂದ್ರಿರು.
ಅದ್ರ ಬದ್ಲಿ ಅರ್ಶಿನ.
ಅದಕ್ಕೆ ನಾ ಇವತ್ತು ಅವ್ರಿಗೆ ಮನೆಗೆ ಮಾಡ್ಕೊಟ್ಟಿನಿ ನೋಡ್ರಿ ಫ್ರೆಂಡ್ಸ. ಹೆಂಗಾಗ್ಯದ ಮಮ್ಮ? ಸೂಪರ.
वो कुछ होता है ना मम्मी, टिक्की के साथ मिलता है वो चने का। अरे गोल टिक्की गोल होती है ना, तो उसके साथ कुछ सब्जी जैसी मिलती है ना वो।
आलू करी वही होती है.
ನೋಡ್ರಿ ಫ್ರೆಂಡ್ಸ್, ಈ ಮಮ್ಮಿ ಪೇಡ ಮಾಡ್ಕೊಲತ್ತಳ.
ಈಗ ಏನು ಮಾಡ್ತೀನಿ ಅಂದ್ರೆ ಈಗ karchikai ಮಾಡ್ಕೋಬೇಕಂತ ಈಗ ನೀವು ಓದ್ಕೋತ ಕುಂದ್ರಿ. ಈಗ ಅಪ್ಪ ಏನು ಹೇಳ್ತೀನಿ ಮಮ್ಮ?
ಕೊಡಬೇಕು ನಮ್ಮ ಅಧಿಕಾರ.
ನಿಮ್ಮ ಕೆಲಸ ನೀವು ಮಾಡ್ಕೋರಿ, ನನ್ನ ಕೆಲಸ ನಾ ಮಾಡ್ಕೋತೀನಿ, ಓಕೆನಾ? ಪಪ್ಪಾನು ಈಗ ಆಫೀಸಿಂದ ಹೊರಗಾಗಿನಂತಲ್ಲತ್ತಾರ. ಅವ್ರು ಬರ್ಬೇಕಂದ್ರೆ ಇನ್ನೊಂದು 2 ತಾಸು ಅಡಿಚ್ ತಾಸು ಬೇಕ್ರಿ ಆರಾಮ್ಸೆ. ಅಲ್ಲಿ ತನಕ ಇದು ಮಾಡ್ಕೊಂಡು ಚಪಾತಿ ಲಟಾಸ್ಕೊಂಡು.
ಟಿಕ್ಕ ಟಿಕ್ಕ.
ನೋಡ್ರಿ, ನಾ ಪ್ರೈಮ್ ಮಿನಿಸ್ಟರ್ ಆಗೀನಿ.
ಕೊಡಬೇಕು ನಮ್ಮ ಅಧಿಕಾರ.
ನೋಡ್ರಿ, ಮಮ್ಮಿ ಖತರ್ನಾಕ್ ಐಡಿಯಾ ಹಚ್ಚಳ.
Wow, very beautiful.
अरे इसको दे दो ना, मैं कर देता काम, प्रॉमिस, मेरा होमवर्क बहुत है।
ನೀವಿಬ್ರು ಗಪ್ಪ ಕೆಲಸ ಮಾಡ್ಬೇಕು, ನೀವು ಇದು ಹೇಳು.
मम्मी, हमें ना ऐसे काम को नहीं देते हो, फिर आप कहते हो कि आने दो ना।
ನೀ ಗಪ್ಪಾಗ ನೀವು ಓದ್ರಿ, ಟೈಮ್ ಬಂದಾಗ. ಯಾಕೆ ನಂಗೆ ಆರಾಮ ಇರ್ಲಾರ್ದಾಗ ನಿಮ್ಗೆ ಹಚ್ತೀನಿ ಇಲ್ಲ ಮಾಡ್ತೀರಿ ನೀವು ಆರಾಮ?
इस काम में मजा आता है, उस काम में मजा नहीं आता।
वही तो, वही तो, वही तो।
ही।
ನೋಡಿ ಗೈಸ್, ಮಮ್ಮಿ ಹೇಗೆ ಕಾರ್ಚಿಕಾಯಿಗಳು ಮಾಡ್ಲತ್ತಾಳ. ಇದು ಎರಡನೇ ಮೂರನೇ ವರ್ಷ ಆಯ್ತಲ್ಲ? ಇದು ಆರನೇದ?
ಅಲ್ಲಿ ಏಸ್ ಮಾಡಿ ನೋಡೋಣ.
ಏಪ.
ಸಿಕ್ಸ್ತ್ ಇದು.
ಸಿಕ್ಸ್ತದ?
ಇವಿಷ್ಟು ತುಂಬಿ ಇವಿಷ್ಟು ಫ್ರೈ ಮಾಡ್ಕೊತೀನಿ, ಮತ್ತೆ ಆಮ್ಯಾಗ ಇನ್ನೊಂದು ಇಷ್ಟು ಮಾಡ್ತೀನಿ.
ನೋಡಿ ಗೈಸ್, ಆಗದ.
ಎಷ್ಟು ಎಷ್ಟು ಅಲ್ಲತ್ತ ಹೋದ.
ನೋಡಿ ಗೈಸ್, ನಮ್ಮ ಮಮ್ಮಿಗೆ ಮಾಡ್ಲತ್ತಾಳ ಕಾರ್ಚಿಕಾಯಿ.
ಫ್ರೈನು ಮಾಡ್ಲತ್ತೀನಿ ರೀ, ಜೊತೆ ಕಾರ್ಚಿಕಾಯಿ. ಇದು ಹಿಂಗೆ ಕಲತ್ತೈತಿ. ಚಂದ ಹಿಡಿದು ಮಾಡ್ಬೇಕು ಅದಕ್ಕೆ, ಹಿಂಗೆ ಹಿಡ್ಕೊಂಡು. ಟೂ ಇನ್ ಒನ್ ಕೆಲಸ ನಡೆದ ನೋಡ್ರಿ ನಾನು. ಇಲ್ಲಿ ನೋಡ್ರಿ, ಈಗ ಇವ್ರಿಬ್ರು ಓದ್ಕೋತ ಕುಂತಾರ. ನಾ ಏನು ಮಾಡತ್ತೀನಿ ಅಂದ್ರೆ ಈಗ ಕಾರ್ಚಿಕಾಯಿ ಮಾಡ್ಕೊಲತ್ತೀನಿ ನೋಡ್ರಿ ಫ್ರೆಂಡ್ಸ. ಬಟ್ ಅವು ಯಾಕೋ ಬುಕ್ಕೊಂಡು ನಮ್ಮ ಅಲ್ಲಗತ್ತವ್ರಿ, ಏನು ಮಾಡಲಿ ಒಟ್ಟು ತಿಳಲಿ ಆಗ್ಯದ ನೋಡ್ರಿ ನನಗಂತೂ. ಸೊ ಈಗ ಇಬ್ರು ಸಾಬರ್ ಈಗ ಮಸ್ತನತೆಗೆ ಓದ್ಕೋತ ಕುಂದ್ರ. ಅದ್ರಾಗ ರವಾ ಹಾಕ್ಬೇಕಿತ್ತು ಹಿಟ್ನಾಗ, ಬಟ್ ನಾ ಹಾಕಿಲ್ರಿ, ನೆನಪೇ ಹಾರೇನ್ರಿ ನಾ. ಹೋಗಲ್ಲಾಗ ಬಿಡ್ರಿ, ಪರವಾಗಿಲ್ಲ, ಮನೆಯವ್ರೇ ತಿಲ್ಲತ್ತೀವಲ್ಲ, ಹೊರಗಿನವ್ರು ಯಾರ್ಯಾರೇ ಬರ್ಲತ್ತಿಲ್ಲ, ಹೌದಲ್ರಿ?
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಕುದಿಸ್ಲಕ್ ಇಟ್ಟಾಳ ಅಂದ್ರೆ.
ಅದು ಕುದಿಸ್ತದಕ್ಕ ಫ್ರೈ ಫ್ರೈ. ಛೇ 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 ಛೇ.
तो ಏನಂತಾರ, ಫ್ರೈನೇ ಅಂತಾರಲ್ಲ.
ಮಾಡ್ಲತ್ತಾಳ ಅದು ಅರ್ಥ.
ವಾ, ನಾನು ವಲ್ಲಪ್ಪ.
ಅಲ್ಲ ಮಮ್ಮಿ?
ಈಗ ಚಂದ ಆಲತ್ತ ನೋಡು ಕುರ್ಕುರು.
ದೇವ್ರೇ.
ಇವು ಜರ ಮೆತ್ತ ಮೆತ್ತಗೆ ಆಗ್ಯಾವ ತೆಳಗಿನೂ ರೀ. ಇವು ಒಂದ್ ಜರ ಕುರ್ಕುರ ಆಲಕತ್ತಾವ.
ಮತ್ತೆ ಹೋಗಿ ನಾವು.
ಇವ್ರಿಗೆ ಕನ್ನಡ ಕಲಿಸ್ಬೇಕಂದ್ರೆ ಮತ್ತ.
अरे तो ये ऐसी चीजें याद नहीं रहती मुझे।
ನೋಡಿ guys, ನನಗೆಲ್ಲ ಆ, ಆ, ಇ, ಈ ಬರ್ತದೆ.
ತಾಳಸ್ಲತ್ತ, ಫ್ರೈ ಮಾಡಕತ್ತ ಅಂತ ಅನ್ಬೇಕು.
ಹಾ ಮಮ್ಮಿ, ನನಗೆ ಗೊತ್ತು, ನಂಗೆ ಆ, ಇ.
ಆಗ್ಯಾವ ನೋಡ್ರಿ ಫ್ರೆಂಡ್ಸ್, ಇಷ್ಟೇ ಮಾಡೀನ್ರಿ, ಸಾಕೈತ್ರಿ ನನ್ನ ತಮ್ಮಿಗೆ ಬಂದು. ಇನ್ನ ಇಷ್ಟು ಮಸಾಲೆ ಎಲ್ಲ ಇಟ್ಟು ಬಿಡ್ತೀನಿ ರೀ, ಎಲ್ಲ ಹಿಟ್ಟದ. ಈಗ ನನ್ನ ಕೈಯಿಂದ ಬಿಲ್ಕುಲ್ ಆಗಲ್ಲ, ನಂಗೆ ನಿತ್ರಣ ಮೀರ್ತಿ. ಇನ್ನು ನಾ ಚಪಾತಿನೂ ಮಾಡಬೇಕು, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ರೀ. ಈಗ ಅವ್ರ ಪಪ್ಪ ಬಂದ್ರೆ ಮತ್ತೆ ಬೈತಾರೆ, ಹಿಂಗೆ ಯಾರು ಅಗಾವ್ ಮಾಡ್ಕೋತ ನಿಂತು ಮಾಡ್ಕೋತ ನಿಂದ್ರು ಅಂದ್ರೆ ಅಂತ ಕೇಸಿನ. ಮತ್ತು ಅಂತೀನಿ ಕಾಲು ಬ್ಯಾನಿ ಅಲ್ಲತ್ತದ, ಕದು ಬ್ಯಾನಿ ಅಲ್ಲತ್ತದ ಅಂತ ಅನ್ಕೋತಿಂದಿರ್ತಿ ಅಂತ. ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಗಳು ಆಲತ್ತವ್ರಿ ಫ್ರೆಂಡ್ಸ, ಬಟ್ ಅವು ಹೇಳಪ್ಲೇ ಇಲ್ಲ, ಟೈಮ್ ಬಂದಾಗ ಹೇಳ್ತೀನಿ ಅಂತ ನಿಮಗೆ. ನೋಡ್ರಿ, ಮಸ್ತನತ್ತೀಗ ಕಾರ್ಚಿಕಾಯಿ ರೆಡಿ ಆಗ್ಯಾವ್ರಿ. ಇಬ್ರು ಸಾಬರೀಗ ತಿನ್ಕೋತ ಕುಂತಾರ ನೋಡ್ರಿ. ಓದೋದು ಬರೆಯೋದು ಐತಿ ಈಗ ಅವ್ರಿಬ್ಬರದು. ಹೆಂಗಾಗ್ಯದ ಮಮ್ಮ? ಬಾಯಿಗಿನ ಮಾತು ಬರಲ್ಲಾಗ್ಯದ ಚಿಕ್ಕಿಗ ರೀ. ಪೂರ ಹ್ಯಾಂಗೆ ಹಚ್ಕೊಂಡ್ ತಿಂದ ನೋಡು. ಟೇಸ್ಟ್ ಆಗ್ಯದ, ಹೆಂಗಾಗ್ಯದ ಹೇಳಿ. ಸ್ವಲ್ಪ ಸಾಫ್ಟ್ ಆಗ್ಯದಿಲ್ಲ?
ಸರಿ, ತಿನ್, ನಿಮ್ಮ ಸಲುವಾಗೆ ಮಾಡೀನಿ, ತಿನ್ರಿ. ಹಾಂ, ಸರಿ ಸರಿ. ಇದಿಷ್ಟು ಖಲಾಸ್ ಮಾಡ್ರಿ, ಮತ್ತೆ ನಾ ಮಾಡ್ತೀನಿ. ವಾಹ್, ಎಟ್ರ ಬದ್ಮಾಶನ ನೋಡ್ರಿ. ಏನಂದಿ ಚಿಕ್ಕು ನೀನ ಈಗ?
ನಮ್ಮ ಮನೆ ಅಂತ ಯಾರು
ಹೌದು.
ಟೇಸ್ಟಿ ಬೇರೆ.
ಒಂದು ಪ್ಯಾಕೆಟ್ ಹಾಲೇ ಈಗ.
ಊರ್ ಮಂದಿ ಕುಡಿಸ್ತಾರ.
ನನ್ನ ಹಾಲತ್ ನೋಡ್ರಿ, ಪೂರ ಹೆಂಗಾಗ್ಯದ, ಪೂಚಿ ಆದಂಗೆ ಆಗ್ಬಿಟ್ಟದ ನೋಡ್ರಿ. ಅಪ್ಪೋ, ಸುಮ್ಮ ಮಜಾಕ್ ಮಾಡತ್ತೀವಿ. ನಮ್ಮ ಅತ್ತಿರು ಟಿಂಗಲ್ ತೋಲತ್ತಿ ನೋಡ್ರಿ. ಇಬ್ರು ಮಸ್ತ್ ಅಂತ ಕಾರ್ಚಿಕಾಯಿ ತಿನ್ಕೋತ ಡಿಸ್ಕಷನ್ ಮಾಡ್ಕೋತ ಕೂತಾರ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಉಳ್ಳಾಗಡ್ಡಿ ಟಮಾಟೆ ಕಟ್ ಮಾಡ್ಲತ್ತಳ.
ತಗೋಬೇಕು ಆಂಟಿ, ಹೆಂಗೆ ಅವ್ನ ಮಗನಿಗೆ ಕರ್ಲಿತ್ತ, ಒಂದು ಸ್ವಲ್ಪ ಚೀರಿ ಚೀರಿ ಕರ್ಲಿಕತ್ತಾರ. ನಿಮಗೂ ಹಾಗೆ ಕರಿಬೇಕಂದ್ರೆ ಚಂದ ಇರ್ತೀರಿ ನೀವು.
ತಳಗಿಂದು.
ಈಗ ಯಾವ ಪರ್ಯಂತ ಚಿರ್ಲತ್ತ ಗೊತ್ತದ ನೀವು ಒಂದು ಸ್ವಲ್ಪ. ನನ್ನ ಹಾಲತ್ ನೋಡ್ರಿ ಹೆಂಗಾಗ್ಯದ್ರಿ, ಆ ಪೂಚಿ ಆದಂಗೆ ಆಗ್ಯದ ನೋಡ್ರಿ. ನಾ ಪೂರ ಸ್ನಾನ ಮಾಡ್ತೀನಿ, ಪಲ್ಯಕ್ಕೆ ಇಟ್ಟು ಆಮೇಲೆ ಚಪಾತಿ ಮಾಡ್ತೀನಿ. ದಗ ಹಸತ್ತದ ನನಗೆ. ನಿಮ್ಮ ಪಪ್ಪ ಬರೋಕ್ಕಿಂತ ಸ್ನಾನ ಪೈಲ ಬರೋಕ್ಕಿಂತ ಪೈಲ ಸ್ನಾನ ಮಾಡ್ಕೋತೀನಿ ಅಂದ್ರೆ ಬಂದು ಬಂದು ಬೈತಾನ ಅವ. ನೀವು ಯಾವಾಗ ಮಾಡಿದ್ರೆ ಖಾನ ಇರುವ ಅನ್ಕೋತ ನಿಂದಿರ್ತಾನೆ.
ದೂರ ಆಗೋಲೇ. ಓ.
ಯಾವ ಪಲ್ಯ ಮಾಡತ್ತಿ ಮಮ್ಮಿ ಅಂತೇಳಿ ನಾ ಅವಾಗ ಹೇಳ್ತೀನಿ ನಿಂಗೆ.
ಮಮ್ಮಿ, ಯಾವ್ದು ಎಕ್ಸ್ಪೆರಿಮೆಂಟ್ ಮಾಡ್ಲತ್ತಿದಿ?
ನಾನು ಎಕ್ಸ್ಪೆರಿಮೆಂಟ್ರೆ ಮಾಡ್ಲಕತ್ತಿಲ್ಲ. ನಾವು ಊರಾಗ ಮೊನ್ನೆ ನಾವು ಬ್ಯಾಳಿ ಹೊಡೆದಿದ್ವಿ ನೋಡು.
ಹಾ, ಅದ್ರ ಕೆಮಿಕಲ್ ರಿಯಾಕ್ಷನ್ ಆಗ್ಯದ.
ಮಡಸ್ ಮಾರೋನಿ ಹಂಗ.
ಅರೆ, ತಿನ್ನೋದ್ ಬಿ ಕೆಮಿಕಲ್ ಇರ್ತಾವ ಅದ್ರ ಅರ್ಧ.
ಅವು ಎಲ್ಲ ಕೆಮಿಕಲ್ ಬ್ಯಾಳಿಗಳೆಲ್ಲ ನಮ್ ಆರ್ಗ್ಯಾನಿಕ್ ನಮ್ಮ
ಅರೆ ಹಾ ಹಾ, ಆರ್ಗ್ಯಾನಿಕ್.
ಸೊ ನೋಡ್ರಿ ಫ್ರೆಂಡ್ಸ್, ಅದ್ರೊಳಗೆ ನೀವು ನುಚ್ಚ ಇರ್ತದಲ್ರಿ, ಇಲ್ಲಿ ತೋರ್ಸಿಗ ಈಗ.
ಅಚ್ಚಾ, ಇದ್ರಾಗೆ ಏನೋ ಏನೋ ಹಾಕ್ತಾರಲ್ಲ, ಇದ್ರಾಗ ಏನೋ ಏನೋ ಹಾಕ್ತಾರ.
ಒಂದು ಬ್ಯಾಳಿ ಬರ್ತದ, ಅದ್ರಾಗ ಇನ್ನೊಂದ್ ಸ್ವಲ್ಪ ಸಣ್ಣ ನುಚ್ಚ, ಅದು ಆದ್ಬೇಕು, ಇದು ಆದ್ಬೇಕು, ಇನ್ನ ಹಿಟ್ಟು. ಸೊ ನಾಲ್ಕು ಟೈಪ್ಸ್ ಇದು ಬ್ಯಾಳಿಗಳು ಬರ್ತಾವ ಇದ್ರಾಗ. ಸೊ ಅದ್ರಾಗ ಇದು ಒಂದ್ ಅದ ನೋಡಿ, ಇದು ಮೂರನೇ ಟೈಪ್.
ಓ.
ಸೊ ಈಗ ಅದು ಮಾಡ್ಬೇಕತ್ತಿ ಅಂತ ಪರಿ ಚೀರ್ಲತ್ತ ಅಕ್ಕ.
ಯವ್ವೋ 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 ಯವ್ವೋ.
ಮಾಡಲ್ಲ ನೋಡು, ನನಗೆ ಅವಾಗೆ ಸಿಟ್ಟು ಬರ್ತದ ನೋಡ್ಬೇಕು.
ಸಾರಿ.
ನಿಂದ್ರು.
ನೋಡ್ರಿ, ರೆಡಿ ಆಗ್ಯದ ಈಗ ಪಲ್ಯ.
ಇನ್ನ ರೆಡಿ ಆಗಿಲ್ಲ ಇದು, ಇನ್ನ ಗಟ್ಟಿ ಆಗ್ತದ, ಇದಕ್ಕಿನ್ನ ಉಂಗಾಯಿಸ್ಬೇಕು. ಸೊ ಈ ಕಡೆ ಇದು ಪಲ್ಯ ಈಗ ಈ ಕಡೆ ರೆಡಿ ಆಗಲ್ಲಕ್ಕ. ಮತ್ತೆ ನಾನು ಏನ್ ಮಾಡ್ತೀನಿ ಅಂದ್ರೆ ಈಗ ಚಪಾತಿ ಲಟ್ಟಾಸ್ಕೊಂಡ್ಬಿಡ್ತೀನಿ ಎಕ್ದಮ್ ಜಲ್ದಿ ಜಲ್ದಿ.
ನೀನ್ ಇನ್ ಬಿ ಕೊಟ್ಟಿಲ್ಲ ನೋಡು ಮಮ್ಮ ನನಗ. ಇವತ್ತರ ಕೊಡ್ಬೇಕು ಪ್ಲೀಸ್ ಮಮ್ಮಿ, सच बोल रहा हूँ मैं. आज तो एक रोटी बनाने को कल भी नहीं दिया था आपने.
ಏನ್ ಹೇಳಕತ್ತಾನ ನಾ ಅಲ್ಲತ್ತೀನಿ.
ನೋಡ್ರಿ, ಫುಲ್ಕೆ ಮಾಡ್ಲತ್ರ ಮಮ್ಮ. ಫ್ರೆಂಡ್ಸ್, ಪಾಪ ಬಂದಾರ ಈಗ. ಇವ ಐಸ್ ಕ್ರೀಮ್ ತಿನ್ಲತ್ತ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮಿಕ್ಕೇನು ಮಾಡೋಣ.
ಪಾಪ.
ಅಬ್ಬೆ ಅಪ್ಪು.
Oh my gosh,
ಹಾಂ, ಐಸ್ ಕ್ರೀಮ್ ಮಾಡ ನೋಡ್ರಿ.
ತಿನ್ನು ಒಂದ್ಸತಿ.
ನೋಡ್ರಿ, ಪೂರಾ ಪಸಿನ ಪಸಿನ ಆಗ್ಯಾರ ಪಪ್ಪ.
ನೋಡಿ ಫ್ರೆಂಡ್ಸ್, ಈಗ ಊಟ ರೆಡಿ ಆಗ್ಯದ ನೋಡ್ರಿ. ಬರ್ರಿ ಊಟ ಮಾಡಮಿ. ಮಸ್ತ್ ಅನ್ನತ್ತ ನೋಡ್ರಿ. ಈಗ ನುಚ್ಚಬಳಿ ಮಾಡೀನಿ. ಬಟ್ ಇದ್ರಾಗ ಹಸಿ ಮೆಣ್ಸಿನ್ಕಾಯಿ ಹಾಕೋದಿತ್ತು, ನಾನು ನೆನಪು ಹಾಕಿ ಪುಡಿ ಖಾರ ಹಾಕ್ಬಿಟ್ಟು ನೋಡ್ರಿ. ಮತ್ತಂದ್ರೆ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ನಿಮ್ಮ ಪಪ್ಪ ಸಲುವಾಗಿ ನಾವು ಆಲ್ರೆಡಿ ಮೂರು ಜನ ತಿಂದೀವಲ್ಲ, ಪಪ್ಪ ಸಲುವಾಗಿ ತಂದೀನಿ ರೈಸ. ಮತ್ತಂದ್ರೆ ಉಪ್ಪಿನಕಾಯಿ ಅದ ನೋಡ್ರಿ. ಬರ್ರಿಗ ಊಟ ಮಾಡಮ್ರಿ. ಏಕ್ದಮ್ ಹಳ್ಳಿ ಸ್ಟೈಲ್ ಊಟ ಅದ ನೋಡ್ರಿ ಇವತ್ತು. ಇವ್ರಂದ್ರೆ ಡಿಸ್ಕಷನ್ ಮಾಡತ್ತಾರ ಅಪ್ಪ ಮಕ್ಕಳು.